ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ ಗೈಸ್? ಏನು ಗೊತ್ತಾ, ನಿಮಗೆ ಟೋಟಲಿ ಕನ್ಫ್ಯೂಸ್ ಆಗಿರ್ಬೋದು ನಾನು ಯಾವಾಗ ಮಾಸ್ಕ್ ಹಾಕ್ತೀನಿ, ಯಾವಾಗ ಮಾಸ್ಕ್ ಹಾಕೋದಿಲ್ಲ ಅಂತ. ಸೊ ನಾನು ಟ್ರಾವೆಲೆಲ್ಲ ಮಾಡಬೇಕಾದ್ರೆ ಮಾಸ್ಕ್ ಹಾಕೋದಿಲ್ಲ. ಒಂದು ವೇಳೆ ಮನೆಯಲ್ಲೇ ಇದ್ದರೆ, ಹೀಗೆ ವ್ಲಾಗ್ ಮಾಡ್ತಾಯಿದ್ರೆ ಮಾಸ್ಕ್ ಹಾಕ್ಕೊಂಡೇ ಮಾಡಬೇಕು ಅಂತ ಇದ್ದೀನಿ ಅಂದ್ಕೊಂಡಿದ್ದೀನಿ. ಬಟ್ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ. ನಾನು ಯಾವಾಗ ಯಾವ ನಿರ್ಧಾರ ಮಾಡ್ತೀನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗೈಸ್. ನಿನ್ನೆ ತುಂಬ ಸೆಕೆ ಇತ್ತು, ಇವತ್ತು ನೋಡಿ ಯಾವ ರೀತಿ ಇದೆ ಅಂತ. ಫುಲ್ಲು ಮಂಜಿನ ವಾತಾವರಣ ಇದೆ. ನಾನೇ ಜಾಸ್ತಿಯಾಗಿ ಮಾರ್ನಿಂಗ್ ಟೈಮಲ್ಲೇ ಮಾಡಬೇಕಾದ್ರೆ, ಕೆಲವೊಂದು ಸರಿ ಜಾಸ್ತಿಯಾಗಿ ಮಂಜಿನ ಟೈಮಲ್ಲಿ ವ್ಲಾಗ್ ಮಾಡೋದು. ಸೊ ನಾವು ಫಸ್ಟ್ ಇವಾಗ ಸ್ಟ್ರೀಟ್ ಲೈಟ್ ಒಂದು ಆಫ್ ಮಾಡಿಬಿಟ್ಟು ಬರೋಣ. ವಾಲೇಕುಮ್ ಸಲಾಮ್.
الرحمن الرحيم. وأقسموا بالله جهد أيمانهم لئن
ಗೊತ್ತಾಯ್ತು. ಹಾಂ, ಮೆಲ್ಲ ಮೆಲ್ಲ ಪೋ.
ಇದು ಬೆಳ್ಳಿ, ಸಣ್ಣ ಬೆಳ್ಳಿ. ಇಲ್ಲ.
ಈ ಸೈಡ್ ತಿನ್ನು ಈ ಸೈಡ್ ತಿನ್ನು ಈ ಸೈಡ್ ಈ ಸೈಡ್.
ಬಾಂಗ ಇಟ್ಲಾ?
ಈ ಸೈಡ್.
ಏ ಸೈಡ್ಲಿ ತಿನ್ನನ್ಗು.
ಈ ಸೈಡ್, ಈ ಸೈಡ್.
ನಿಂಗೆ ನೋಮುಂಡ?
ಎಲ್ಲರೂ ತಿನ್ನೋನು.
ಓಯ್.
ಖಾಲಿ ಕೂತು.
ಓಯ್, ನಿಂಗೆ ನೋಮುಂಡ? ಹಾಂ, ಏ ಸೈಡ್ಲಿ ತಿನ್ನನು.
ಗೈಸ್, ಅಜಾನ್ ಆಗೋ ಟೈಮ್ ಆಯಿತು. ಸೊ ಅದಕ್ಕೆ ಇವಾಗೊಂದು ಸ್ಟ್ರೀಟ್ ಲೈಟ್ ಆನ್ ಮಾಡುವ. ಬೆಳಗ್ಗೆ ಆಫ್ ಮಾಡೋದು, ಸಂಜೆ ಆನ್ ಮಾಡುವ ಕೆಲಸ ನಂದು.
ಗೈಸ್, ಇವತ್ತು ನೋಡಿ, ನೈಟ್ ಹೊರಗಡೆ ಕೂತು ಇವಳಿಗೆ ಬಾಯಿಗೆ ಕೊಡಬೇಕಂತೆ. ಸೊ ಅದಕ್ಕೆ ಹೊರಗಡೆ ಕೂತಿದ್ದೀವಿ. ಇವತ್ತು ನಮಗೆ ಸ್ಪೆಷಲ್ ಅಂತ ಇಲ್ಲ ನೋಡಿ. ಬಸಳೆ ಸೊಪ್ಪಿನ ಸಾರು ಮತ್ತು ಪೋಯ್ತವ ಮತ್ತು ಇದೆ ಮಾಮೂಲಿ ರೈಸ್ ಬಾಲ್. ಕರೆಂಟ್ ಇಲ್ಲ ಇವತ್ತು. ಸೊ ನಾನು ಹಾಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವ. Okay, bye guys, good night.